ಹಲವಾರು ಅತಿ ಗಣ್ಯ ವ್ಯಕ್ತಿಗಳಿಂದ ಸನ್ಮಾನಿತರಾಗ್ತಿರುವಂತಹ ಎಲ್ಲ ಸನ್ಮಾನಿತರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ರಸಿಕರರಾಜಡಾಕ್ಟರ್ ರಾಜಕುಮಾರ್ ಅಭಿಮಾನಿಗಳ ಸಂಘದಿಂದ ಏರ್ಪಡಿಸಿರ್ತಕ್ಕಂಥ ಈ ಒಂದು ಅತ್ಯದ್ಭುತವಾದಂತಹ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಸನ್ಮಾನ ಮಾಡ್ತಿದ್ದಾರೆ. ಸನ್ಮಾನಿತರೆಲ್ಲರಿಗೂ ಶುಭಾಶಯಗಳು. ದಯವಿಟ್ಟು ಎಲ್ಲರಿಗೂ ಕೂಡ ಭೋಜನ ಏರ್ಪಡಿಸಲಾಗಿದೆ. ಮೂರನೇ ಮಹಡಿಯಲ್ಲಿ ಭೋಜನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಊಟ ಮಾಡತಕ್ಕಂತ ಎಲ್ಲರೂ ಕೂಡ ಮೂರನೇ ಮಹಡಿಗೆ ಹೋಗ್ಬೇಕಾಗಿ ಮನವಿ. ಯಾರು ಕೂಡ ಹಾಗೆ ಹೋಗ್ಬಾರ್ದು. ಮೂರನೇ ಮಹಡಿಯಲ್ಲಿ ಭೋಜನ ವ್ಯವಸ್ಥೆ ಮಾಡಿದ್ದಾರೆ. ಭೋಜನ ಮಾಡಿ ಹೋಗ್ಬೇಕಂತೇಳಿ ಕೋರಿಕೆ.
ಕ್ಯಾಮ್ರಾ ಬಿಡಿಸ್ಬಿಡಿ. ಅದು ಲೈವ್ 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 ನಮ್ದು ಲೈವ್ ಮಾಡ್ತಾ ಇದಾರೆ ನೋಡಿ, ಅಲ್ಲಿ ಮಾಡ್ತಾ ಇದಾರೆ ನೋಡಿ, ಲ್ಯಾಪ್ಟಾಪ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಹ್ಞೂ, ಗೊತ್ತಿಲ್ಲ ಸರ್, ಅವ್ರನ್ನೇ ಕೇಳಬೇಕು. ಹ್ಞೂ, ಯೂಟ್ಯೂಬ್ ಲೈವ್ ಆಗ್ತಾ ಇದೆ.
ಎಲ್ಲರಿಗೂ ಕೂಡ ಧನ್ಯವಾದಗಳು. ದಯವಿಟ್ಟು ಮೂರನೇ ಮಹಡಿಯಲ್ಲಿ ಭೋಜನ ವ್ಯವಸ್ಥೆಯನ್ನು ಮಾಡಲಾಗಿದೆ.